ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ. ಈ ಅಬಲೆ ಕಣ್ಣೀರಲೇ ಜಲಪಾತ ತುಂಬಾಗಿದೆ, ಕಲ್ಲೆದೆಯನ್ನು ಕರಗಿಸಿ ಬಾ ಜೀವದ ಸಂಜೀವಿನಿ ಬಾರೇ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಡಿಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಡಿಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ. ಅಜ್ಞಾನದ ನೆನಪಳಿಸು, ವಿಜ್ಞಾನದ ಕನಸಳಿಸು, ಸುಜ್ಞಾನದ ಹೋದೆ ನೀನು ಪಾಪ ಹರಣಿಸು ಬಾ. ರುದ್ರ ಚಮಕ ಗಮಕ ತಿಳಿಯದು ಜಗಕ್ಕೆ ಬೆಳಕು ಸೂರ್ಯನಂತೆ, ಅವನ ಬೆಳಕು ನೀನೆಯಂತೆ, ತಾರೆ ಗ್ರಹಗಳೆಲ್ಲ ನಿನ್ನ ಗೃಹ ಪ್ರವೇಶ ವಸ್ತುವಂತೆ. ಕರೆ ನಿನಗೆ ಚಂಡಿ ಮೊರೆಯಿದು ಚಾಮುಂಡಿ, ಕಲ್ಲೊಳಗೆ ನೀರಿಡುವೆ ಕಲ್ಲು ಮನಸ್ಸನ್ನು ಕರಗಿಸುತ್ತಾ ಬಾ. ಜಗದಂಬೆ ಜಗವೇ ನಿನದಂಬೆ, ಸುಮ್ಮಾನ ಕಳೆಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ.
ಆಂತರ್ಯದ ಹಾಲುಣಿಸು, ಮನ್ನಿಸಿ ಮಡಿಲಲ್ಲಿರಿಸು, ಆಲಸ್ಯದ ಹಾಸ್ಯ ಬಿಟ್ಟು ಅಮ್ಮನಂತೆ ನಡೆದುಕೋ. ಮಾತು ಮನಸ್ಸು ಹಿಡಿತ ತಪ್ಪಿತು, ಬೆಳಕು ಹರಿದು ಬರುವ ಮುಂಚೆ, ಬೆಳದಿಂಗಳು ಸರಿವ ಮುಂಚೆ, ಆರ್ಭಟಿಸುವ ಅಂತರಾತ್ಮ ಮಾಯವಾಗಲೆಂದುಕೋ. ಆತ್ಮಳೋ ನೀನೇ, ಪರಮಾತ್ಮಳೋ ನೀನೇ, ಸೋತಿರುವೆ ನೆನೆ ನೆನೆದು ರಾಕ್ಷಸ ಪಡೆಯದೆ ಬಗೆದು ಬಾ. ಜಗದಂಬೆ ಜಗವೇ ನಿನದಂಬೆ, ಸುಖ ದುರಿ ತಣಿಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ಸುಖ ದುರಿ ತಣಿಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ, ಭಕ್ತಿಯ ಕಣ್ಣಲ್ಲಿ ನೀ ವರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ, ಭಕ್ತರ ಬೆನ್ನಲ್ಲಿ ನೀ. ಈ ಅಬಲೆ ಕಣ್ಣೀರಲೇ ಜಲಪಾತ ತುಂಬಾಗಿದೆ, ಕಲ್ಲೆದೆಯನು ಕರಗಿಸಿ ಬಾ ಜೀವದ ಸಂಜೀವಿನಿ ಬಾರೇ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಣಿಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಣಿಯ ದುರ್ಗಾಂಬೆ.
ಅಂತ ದೊಡ್ಡ ಒಂದು ಗ್ರಾಮದಲ್ಲಿ ಎಲ್ಲ ಓಂ ಶಕ್ತಿ ಭಕ್ತಾದಿಗಳು, ಯುವಕರು, ಊರಿನ ಮುಖಂಡರು ಮತ್ತೆ ಊರಿನ ತಾಯಂದಿರು ಪ್ರತಿಯೊಬ್ಬರು ಸೇರಿ ಶ್ರೀ ಮೇಲ್ಮರುವತ್ತೂರು ಓದಿ ಆದಿಪರಾಶಕ್ತಿ ಓಂ ಶಕ್ತಿ ಅಮ್ಮನ ಒಂದು ಅದ್ಧೂರಿ ವಿಗ್ರಹನ ಮಾಡಿಸ್ಕೊಂಡು ಇವತ್ತು ಊರಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಅಮ್ಮನ ಕಾರ್ಯಕ್ರಮಗಳು ನಡೀಲಿ. ಸುತ್ತು ಗ್ರಾಮಗಳಿಗೆ ಒಂದು ಮಾದರಿ ಗ್ರಾಮ ಆಗಿ ಈ ದೇವಾಲಯ ಆಗ್ಬೇಕನ್ನೋದು ನಮ್ಮ ನಿಮ್ಮೆಲ್ಲರ ಒಂದು ಆಸೆ. ಹಾಗೇನೆ ಇಲ್ಲಿ ಸೇವೆ ಮಾಡ್ತಂಥ ಶಕ್ತಿಗಳು ಯಾ ಪ್ರತಿಯೊಬ್ಬರು ಕೂಡ ಭಕ್ತಿಯಿಂದ ಯಾವುದೇ ಒಂದು ವೈಮನಸ್ಸಿಲ್ಲದೆ ಪ್ರತಿ ವರ್ಷ ಇದೇ ರೀತಿ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗಿ. ಆದಿಪರಾಶಕ್ತಿ ಅಂದರೆ ಯಾರ್ದು ಒಬ್ಬರದ್ದು ಆಸ್ತಿ ಅಲ್ಲ. ನಾಲ್ಕು ಜನಕ್ಕೆ ನಾವು ಹಣ ಕೊಟ್ಟು ಯಾರಿಗೂ ಸಹಾಯ ಮಾಡೋಕ್ಕಾಗಲ್ಲ. ಅದೇ ಅಮ್ಮನ ಒಂದು ಆಶೀರ್ವಾದ, ಅಮ್ಮನ ಒಂದು ಸೇವೆ ಮಾಡಿ ಆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡ್ಕೊಳಕ ಈ ಒಂದು ದಾರಿ. ಹಂಗಾಗಿ ಪ್ರತಿಯೊಬ್ಬರು ಈ ಮಹತ್ ಕಾರ್ಯಕ್ಕೆ ಯಾರ್ಯಾರು ಕೈ ಜೋಡಿಸಿದ್ದೀರ ಅವ್ರಿಗೆಲ್ಲ ಅವ್ರ ಕುಟುಂಬಗಳಿಗೆ ಅಮ್ಮ ಆದಿಪರಾಶಕ್ತಿ ಆಯುಷ ಆರೋಗ್ಯ ಕೊಟ್ಟು ಅವರು ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ಈ ಸಮಯದಲ್ಲಿ ಕೇಳ್ಕೊಂತ ಇದ್ದೀವಿ. ನಾನು ಎರಡು ಮಾತು ಮುಗಿಸ್ತೀವಿ. ಓಂ ಶಕ್ತಿ. ಸುರೇಶ್ ಕುಮಾರ್, ಬೊಮ್ಮೇನಹಳ್ಳಿ, ಬೊಮ್ಮೇನಹಳ್ಳಿ ಸುರೇಶ್ ಕುಮಾರ್.
ಓಂ ಓಂ ಶಕ್ತಿ ಅಮ್ಮನ ಉತ್ಸವ ಮಾಡೋದಕ್ಕೆ ಅದು ದೇವರು ರೆಡಿ ಮಾಡಿಸ್ಬೇಕಂತ ಎಲ್ಲ ಎಲ್ಲರೂ ಸೇರಿ ಅದು ದೇವ್ರು ರೆಡಿ ಮಾಡಿಸಿದ್ದೀರಿ. ಊರಾಗ ಎಲ್ರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿ ಇರಲಿ. ದೇವಸ್ಥಾನಕ್ಕೆ ಯಾರು ಸೇರೋರಲ್ಲ, ಏನೋ ಒಂದು ಸಣ್ಣ ಪುಟ್ಟ ಮನಸ್ತಾಪ ಮಾಡ್ಕೊಂಡ್ರೆ ದೇವಸ್ಥಾನ ಚೆನ್ನಾಗಿ ರೆಡಿ ಮಾಡಬೇಕು, ಚೆನ್ನಾಗಿ ಉದ್ಧಾರ ಮಾಡಿ ಮುಂದಕ್ಕೆ ಅಂತಂದ್ಬಿಟ್ಟು ಎಲ್ಲ ಮಾಡಿಸಿ ಉತ್ಸವ ಮಾಡಿಸ್ತಾ ಇರೋದು. ಇಲ್ಲಿ ಇವರು ಸೂರ್ಯಸ್ವಾಮಿಗಳು ಅವ್ರು ಬಂದು ಗುರುಚಕ್ಲಿ ಬಂದು ಇಲ್ಲೆಲ್ಲ ಕಾರ್ಯ ನಡೆಸ್ಕೊಟ್ಟು ನಮ್ಮ ಇದು ಚೆನ್ನಾಗಿ ಆಗ್ಬೇಕು ಅಂತಂದ್ಬಿಟ್ಟು ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ.
ಓಂ ಶಕ್ತಿ. ತಾವರೆಕೆರೆಯಲ್ಲಿ ಓಂ ಶಕ್ತಿ ದೇವ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ ಇವತ್ತು. ಇವತ್ತಿನ ದಿನ ಆ, ಭಕ್ತಾದಿಗಳು ಕೇಳಿದ್ದಕ್ಕೆ ಎಲ್ಲರೂ ಕೊಡಿಸಿದ್ದಾರೆ. ಎಲ್ಲ ಭಕ್ತಾದಿಗಳು ಇದಕ್ಕೆ ಒಂದು ಫಂಡ್ ಹಾಕಿ ಒಂದು ಮೆರವಣಿಗೆ ದೇವ್ರು ಮಾಡಿಸ್ಕೊಟ್ಟಿದ್ದಾರೆ. ಹಂಗಾಗಿ ತಾವರೆಕೆರೆಯಲ್ಲಿ ಮತ್ತೆ ನಾಲ್ಕೂರಲ್ಲಿ ಐದೂರಲ್ಲಿ ಮೆರವಣಿಗೆ ಮಾಡ್ಕೊಂಡ್ ಬಂದಿದ್ದೀವಿ. ಲಾಸ್ಟ್ ಊರು ತಾವರೆಕೆರೆ ಆಗಿದೆ. ಇನ್ನು ತಾವರೆಕೆರೆಯಲ್ಲಿ ಫುಲ್ಲು ಮೆರವಣಿಗೆ ಇದೆ. ಎಲ್ಲರೂ ಸಹಾಯ ಮಾಡಬೇಕು. ಮತ್ತು ದೇವಸ್ಥಾನ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ತುಂಬ ಆಸೆ ಇದೆ. ತುಂಬ ವರ್ಷಗಳಿಂದ ಕನಸಿದ್ದು. ಆ, ಮೆರವಣಿಗೆ ದೇವರು ಇವತ್ತು ಬಂದಿದೆ. ಇದು ಬಂದಿದೆ ಅನ್ನೋ ಒಂದು ಇದರಿಂದ ದೇವ್ರ ದೇವಸ್ಥಾನ ಮುಂದೆ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ, ಜನಗಳು ಅಷ್ಟೇ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮುಂದೇನು ಇದೇ ರೀತಿ ಪ್ರೋತ್ಸಾಹ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ರವಿಚಂದ್ರ.
ಓಂ ಶಕ್ತಿ ಪರಾಶಕ್ತಿ. ಇವತ್ತು ವಿಜಯದಶಮಿ ದಿನ ಓಂ ಶಕ್ತಿ ಅಮ್ಮ ನಮ್ಮೂರಿಗೆ ಕಾಲಿಟ್ಟಿದ್ದಾರೆ. ಎಲ್ಲ ಅಂದ್ರೆ ಗ್ರಾಮದಲ್ಲಿ ಎಲ್ಲ ಜನತೆಗೂ ಒಳ್ಳೇದಾಗ್ಲಿ, ಏನೇ ಒಂದು ಮನಸ್ತಾಪ ಬರ್ಲಿ, ಎಲ್ಲ ಸೇರಿ ಒಗ್ಗಟ್ಟಾಗಿ ಮಾಡಿದೀವಿ. ಅದೇ ನಂಗೆ ತುಂಬಾ ಖುಷಿ ಆಗ್ತಾ ಇರೋದು. ಮತ್ತೆ ದಿವಾಕರ್ ಶಕ್ತಿ ಆಗ್ಲಿ, ಸುರೇಶ್ ಶಕ್ತಿ ಆಗ್ಲಿ, ಮತ್ತೆ ನಮ್ಮ ರಾಮಾಚಾರಿ ಶಕ್ತಿ ಆಗ್ಲಿ, ಮ- ಕೃಷ್ಣಪ್ಪ ಶಕ್ತಿ ಆಗ್ಲಿ, ಸೀನಪ್ಪ ಅವ್ರ ಶಕ್ತಿ ಆಗ್ಲಿ, ಎಲ್ಲರೂ ಅಷ್ಟೇ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿಯಾಗಿ ಎಲ್ಲಾನು ಅನುಕೂಲವಾಗಿ ನಡ್ಕೊಂಡು ಹೋಗ್ಲಿ. ಮತ್ತೆ ರವಿ ಆಗ್ಲಿ, ಶಂಕರ್ ಆಗ್ಲಿ, ಎಲ್ಲರೂ ಅಷ್ಟೇ ಸಪೋರ್ಟ್ವಾಗಿ ಎಲ್ಲ ನಿಂತ್ಕೊಂಡು ಮಾಡ್ತಾವ್ರೆ. ಇದೇ ಇದೇ ರೀತಿ ಮುಂದೆ ಮುಂದುವರ್ಕೊಂಡು ಹೋಗ್ಲಿ. ಮತ್ತೆ ಬೆಳಗಿನ ಜಾವ ಮೂರು ಗಂಟೆಗೆ ಹೋಮಾಗ ಹೋಗಿ ಒಂದು ಐದು ಜೋಡಿ ಕುತ್ಕೊಂಡು ಆ ಯಮ್ಮ ಸೇವೆ ಸಲ್ಲಿಸಿದೀವಿ. ಇದೇ ಒಂದು ದೊಡ್ಡ ಖುಷಿ ನಮಗೆ.